ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೆಯ ಜಯಂತಿಯ ಪ್ರಯುಕ್ತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಚಿತ್ತೂರು ಮಾರಣಕಟ್ಟೆ ಇದರ ದ್ವಿತೀಯ ವರ್ಷದ ವಾರ್ಷಿಕೋತ್ಸವ ಮಾರಣಕಟ್ಟೆಯ ಅಂಬೇಡ್ಕರ್ ಭವನದಲ್ಲಿ ಇಂದು ವಿಜೃಂಭಣೆಯಿಂದ ಜರುಗಿತು. ಕಾರ್ಯಕ್ರಮವನ್ನು ಬೈಂದೂರು ಶಾಸಕರಾದ ಗುರುರಾಜ್ ಗಂಟಿಹೊಳೆಯವರು ಉದ್ಘಾಟಿಸಿದರು.
ಆರೋಗ್ಯಂ ಧನಸಂಪದ ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದ ಶತ್ರುಬುದ್ಧಿವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ ದೀಪಜ್ಯೋತಿರ್ನಮೋಸ್ತುತೆ.
ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಪ್ರಧಾನ ಸಂಚಾಲಕರಾದ ಮಂಜುನಾಥ್ ಗಿಳಿಯಾರ್ ಅವರ ಕ್ರಾಂತಿಗೀತೆಯೊಂದಿಗೆ ಕಾರ್ಯಕ್ರಮ ಆರಂಭವಾಯಿತು.
ಕಟ್ಟುತ್ತೇವ ಈ ನಾಡ ಕಟ್ಟುತ್ತೇವ, ಹೊಸ ನಾಡ ಕಟ್ಟುತ್ತೇವ, ಕಟ್ಟುತ್ತೇವ ನಾವು ಕಟ್ಟುತ್ತೇವ ನಾವು ಕಟ್ಟೆ ಕಟ್ಟುತ್ತೇವ, ಕಟ್ಟುತ್ತೇವ ನಾವು ಕಟ್ಟುತ್ತೇವ
ನಾವು ಕಟ್ಟೆ ಕಟ್ಟುತ್ತೇವ,
ಕಟ್ಟುತ್ತೇವ ನಾವು ಕಟ್ಟುತ್ತೇವ ನಾವು ಕಟ್ಟೆ ಕಟ್ಟುತ್ತೇವ,
ಕಟ್ಟುತ್ತೇವ ನಾವು ಕಟ್ಟುತ್ತೇವ ಕಟ್ಟೆ ಕಟ್ಟುತ್ತೇವ.
ತೇವ ನಾವು ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಕನಸ ಕಟ್ಟುತ್ತೇವ, ನಾವು ಮನಸ್ಸ ಕಟ್ಟುತ್ತೇವ, ಕಟ್ಟುತ್ತೇವ ನಾವು ಕಟ್ಟುತ್ತೇವ ನಾವು ಕಟ್ಟೆ ಕಟ್ಟುತ್ತೇವ. ಹೈ ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಕನಸ ಕಟ್ಟುತ್ತೇವ, ನಾವು ಮನಸ್ಸ ಕಟ್ಟುತ್ತೇವ.
ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ.
ಸಭೆಯನ್ನು ಉದ್ದೇಶಿಸಿ ಶಾಸಕರಾದ ಗುರುರಾಜ್ ಗಂಟಿಹೊಳೆಯವರು ಮಾತನಾಡಿದರು.
ಸಮಸ್ಯೆ, ಇತ್ಯಾದಿ ವಿಷಯಗಳಿಂದ ಕಳೆದ ಒಟ್ಟು ಒಂದು ಹದಿನೈದು ದಿವಸದಿಂದ ಬೇರೆ ಬೇರೆ ದಲಿತ ಸಂಘಟನೆಗಳು, ಮುಖಂಡರ ಜೊತೆಗೆ ಮಾತುಕತೆ ಇದೆಲ್ಲವೂ ನಡೀತಾ ಇತ್ತು. ಬಹುಶಃ ಇವತ್ತಿನ ಕಾರ್ಯಕ್ರಮಕ್ಕೆ ನಾನು ಬರದೇ ಇದ್ದಿದ್ರೆ ಮಂಜುನಾಥ್ ಗಿಳಿಯಾರವರ ಅಭಿಪ್ರಾಯ, ಅವರ ವ್ಯಕ್ತಿತ್ವ ಹೇಳ್ತಾರಲ್ಲ, ಮನುಷ್ಯನ ಬಗದ್ ಕಾಮಕತ್ಲಿಲ್ಲ, ಮಾತಾಡ್ರೆ ಎಂತ ಮಾತಾಡ್ತಾರೆ ಅದ್ರ ಮೇಲೆ ಗೊತ್ತಾಗೋದಿಲ್ಲ. ಸೊ ಗಿಳಿಯಾರ ಬಗ್ಗೆ ಪೂರ್ತಿ ವ್ಯಕ್ತಿತ್ವ ಅವ್ರ ಮಾತು ಕೇಳದೆ ಇದ್ರೆ ಬಹುಶಃ ಅಂದಾಜೆ ಆಗ್ತಿರ್ಲಿಲ್ಲ ನಂಗೆ. ಈ ಹೋರಾಟ, ಪ್ರಾಮಾಣಿಕತೆ, ಪ್ರಬುದ್ಧತೆ ಕೆಲವು ಸತಿ ಒಂದಕ್ಕೊಂದು ಲಿಂಕ್ ಇರುವುದಿಲ್ಲ. ಹೋರಾಟ ಮಾಡ್ದ ಅಂದ್ರೆ ಅವನಿಗೆ ಪ್ರಬುದ್ಧತೆ ಕೆಲವು ಸತಿ ಇತ್ತ ಇಲ್ಲಿ ಆಲೋಚನೆ ಮಾಡ್ತದೆ, ಪ್ರಬುದ್ಧತೆ ಕೆಲವು ಸತಿ ಇರುತ್ತೆ, ಪ್ರಾಮಾಣಿಕತೆ ಪುನಃ ಇತ್ತ ಇಲ್ಲಿ ಅಂದ್ರೆ ಆಲೋಚನೆ ಮಾಡ್ತದೆ. ಇದೆಲ್ಲ ಒಟ್ಟಿಗೆ ಸಿಕ್ಕುದು ಬಾರಿ ಕಷ್ಟದ ಕೆಲಸ. ಆದರೆ ಗಿಳಿಯಾರವರ ವಿಷನ್, ಆಲೋಚನೆ ಮತ್ತು ಅವ್ರು ಬೆಳೆದಂಥ ಬೆಳೆದು ಬಂದಂಥ ಪರಿ, ಅವರ ಪ್ರೊಫೆಷನ್, ಈ ಎಲ್ಲ ಗೌರವದ ಆಧಾರದ ಮೇಲೆ ಕೆಲವು ಸರ್ತಿ ನ್ಯಾಯ ದಕ್ಕಿಸಬಹುದು ಅನ್ನುವಲ್ಲಿವರೆಗೆ ಅವ್ರ ಮಾತುಗಳಲ್ಲಿ ವ್ಯಕ್ತ ಆಯಿತು. ಅವ್ರು ಹೇಳಿದಾಗೆ ನನ್ನ ಜೀವನದ ಸೆಷನ್ ಫಸ್ಟ್ ಮಾತಾಡೋದು ಕೊರಗರ ಬಗ್ಗೆ. ಯಾಕಂದ್ರೆ ಕೊರಗ ಹೋರಾಟದ ತುಂಬ ಜನ ನಮ್ಮ ಸ್ನೇಹಿತರು. ನಮಗೆ ಆತಂಕ ಬಂದದ್ದು ಏನು ಕೇಳಿದ್ರೆ, ಕೊರಗರು ನಶಿಸುತ್ತಿರುವ ಜನಾಂಗ. ಎಲ್ಲರ ಜನಾಂಗ ಮಕ್ಕಳ ಜನರೇಷನ್ಗೆ ಎರಡೆರಡು ಜಾಸ್ತಿ ಆಗ್ತಾ ಹೋಗ್ತದೆ, ಆದರೆ ಈ ಜನಾಂಗ ಮಾತ್ರ ಮಕ್ಕಳ ಜನರೇಷನ್ ಎರಡೆರಡು ಜನ ಕಮ್ಮಿ ಆಗ್ತಾ ಹೋಗ್ತದೆ. ಹಿಂಗೆ ಹೊರ ಒಂದು ದಿವಸ ಇಲ್ಲ ಅಂತ ಆಗಿಬಿಡ್ತದೆ. ಇಡೀ ದೇಶದಲ್ಲಿ ಆ ರೀತಿ ಅಪಾಯದಲ್ಲಿರುವ ನಲವತ್ತೆಂಟು ಜನಾಂಗದಲ್ಲಿ ಎರಡು ಕರ್ನಾಟಕ, ಅದರಲ್ಲೂ ಒಂದು ಕೊರಗ ಜನಾಂಗ. ಅದು ಮತ್ತೆ ಎಷ್ಟು ಸೈಂಟಿಫಿಕ್ ಜನಾಂಗ ಅಂದರೆ ನಮ್ಮ ಗುರು ಗುರುಗಳಾದ ಸತೀಶ್ ಕಾಳವರ್ಕರ್ ತುಂಬ ಚಂದ ಅಧ್ಯಯನ ಮಾಡಿದ್ದಾರೆ, ಹೇಳಿದ್ದಾರೆ.
ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಮಾಜಿ ಶಾಸಕರಾದ ಗೋಪಾಲ್ ಪೂಜಾರಿ ಹಾಗೂ ಡಾಕ್ಟರ್ ಅತುಲ್ ಕುಮಾರ್ ಅವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಗೈದರು.
ಮಾಜಿ ಶಾಸಕರು, ನಮಗೆಲ್ಲರಿಗೂ ಮಾರ್ಗದರ್ಶಕರು, ಹಾಗೆ ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೆ ಸದಾ ನಮ್ಮ ಜೊತೆ ಇದ್ದು ಸಹಕಾರವನ್ನ ಕೊಡ್ತಾ ಇದ್ದಂತಹ ಶ್ರೀಯುತ ಗೋಪಾಲ್ ಪೂಜಾರಿ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿ ಅಂಬೇಡ್ಕರ್ ಭಾವಚಿತ್ರಕ್ಕೆ ಮಾಲಾರ್ಪಣೆಯನ್ನ ಗೈದಿದ್ದಾರೆ. ಅವರಿಗೆ ನಮ್ಮ ಸಂಘಟನೆ ತುಂಬ ಹೃದಯದ.
ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಪ್ರಧಾನ ಸಂಚಾಲಕರಾದ ಮಂಜುನಾಥ್ ಗಿಳಿಯಾರ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು.
ಏಪ್ರಿಲ್ ತಿಂಗಳು ಬಂದ್ರೆ ಪ್ರಪಂಚದ ಬೇರೆ ಬೇರೆ ಭಾಗಗಳಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನಾಚರಣೆಯನ್ನ ಬಹಳ ಪ್ರೀತಿ ಮತ್ತು ಸಡಗರದಿಂದ ಜನರು, ಕೋಟ್ಯಾಂತರ ಜನರು ಇವತ್ತು ಆಚರಣೆ ಮಾಡ್ತಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನಾಚರಣೆಯನ್ನ ವಿಶ್ವಸಂಸ್ಥೆ ಆಚರಣೆ ಮಾಡಿದೆ. ಅನೇಕ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯಗಳು ಆಚರಣೆ ಮಾಡಿವೆ.
ಇಡೀ ಪ್ರಪಂಚದಲ್ಲಿ ಮಾನವ ಹಕ್ಕುಗಳಿಗಾಗಿ ಹೋರಾಟ ಮಾಡುವ, ಸಮಾನತೆಯನ್ನು ಬಯಸುವ ಅನೇಕ ಸಂಘಟನೆಗಳು ಇವತ್ತು ಅಂಬೇಡ್ಕರ್ ದಿನಾಚರಣೆಯನ್ನ, ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದಾರೆ. ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿಬೇಕು, ಸಮಾನತೆ ನೆಲೆಗಟ್ಟಿನಲ್ಲಿ ನಿಂತಿರುವ ನಮ್ಮ ಸಂವಿಧಾನ ಉಳಿಬೇಕು. ಈಗ ಎರಡ್ ಸಾವಿರದ ಇಪ್ಪತ್ತೈದರ ಕಾಲಘಟ್ಟದಲ್ಲಿ ನಮ್ಮ ದೇಶ ಯಾವ ರೀತಿಯಲ್ಲಿ ಎಲ್ರಿಗೂ ಒಂದು ಸಮಾನ ಅವಕಾಶ, ಸಮಾನ ರಕ್ಷಣೆ ಏನು ಸಿಗ್ತಾ ಇದೆ, ಇದೇ ವ್ಯವಸ್ಥೆ ಮುಂದೆ ಹೋಗ್ಬೇಕು, ಮುಂದುವರಿಬೇಕು. ದೊಡ್ಡ ಸಂಖ್ಯೆಯಲ್ಲಿರುವ ನಮ್ಮ ಮಹಿಳೆಯರು ಕೂಡ ಇವತ್ತು ಈ ದೇಶದಲ್ಲಿ ಸಮಾನತೆಯನ್ನು ಪಡ್ಕೊಂಡಿದ್ದಾರೆ. ಇದೇ ವಾತಾವರಣ ಮುಂದೆ ಹೋಗ್ಬೇಕು ಎಂದು ಎಂದು ಬಯಸುವ ಕೋಟ್ಯಾಂತರ ಮನಸ್ಸುಗಳು ಇವತ್ತು ಏಪ್ರಿಲ್ ತಿಂಗಳಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಬಹಳ ಬಹಳ ಕೃತಜ್ಞತೆಯಿಂದ, ಹೆಮ್ಮೆಯಿಂದ ಅವರನ್ನು ನೆನಪು ಮಾಡಿಕೊಂಡು ಅವರ ಜನ್ಮದಿನಾಚರಣೆಯನ್ನ ಆಚರಣೆ ಮಾಡ್ತಾರೆ.
ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರನ್ನ ಗುರುತಿಸಿ ಗೌರವಿಸಲಾಯಿತು.
ವನ್ನು ಮಂಡಿಸಿ ಕರ್ನಾಟಕದ ರಾಜ್ಯಪಾಲರಿಂದ Doctor of Philosophy P H D ಪದವಿಯನ್ನು ಉನ್ನತ ಶ್ರೇಣಿಯೊಂದಿಗೆ ಪಡೆಯುತ್ತಾರೆ. ಇವರು ತಮ್ಮ ಶಾಲಾ ಜೀವನವನ್ನು, ತಮ್ಮ ವಿದ್ಯಾಭ್ಯಾಸಕ್ಕೆ ಅನೇಕ ಸಮಸ್ಯೆಗಳನ್ನು ಎದುರಿಸಿದ್ದು, ಬಡತನದಿಂದ ಎಷ್ಟೇ ಸಮಸ್ಯೆ ಬಂದರೂ ಅತ್ಯಂತ ಕಠಿಣ ಪರಿಶ್ರಮದಿಂದ ವಿದ್ಯಾಭ್ಯಾಸ ಪೂರೈಸಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರ ಸಾಧನೆ ಮತ್ತು ಪ್ರೇರಣೆಗೆ ಒಳಗಾಗಿ ಕೇವಲ ಶಿಕ್ಷಣದಿಂದ ಮಾತ್ರ ತಮ್ಮ ಅಭಿವೃದ್ಧಿ ಸಾಧ್ಯ ಎನ್ನುವ ನಂಬಿಕೆ ಹೊಂದಿದ್ದವರಾಗಿದ್ದು, ಪ್ರಸ್ತುತ ಕರ್ನಾಟಕ ಸರ್ಕಾರದ ಬಿ ಗ್ರೇಡ್ ಸರ್ಕಾರಿ ನೌಕರರಾಗಿ ತಮ್ಮ ಹೆತ್ತವರಿಗೆ, ಊರಿಗೆ ಹಾಗೂ ಸಮುದಾಯಕ್ಕೆ ಹೆಮ್ಮೆ ತಂದಿರುತ್ತಾರೆ. ಇವರ ಮುಂದಿನ ಜೀವನ ಶುಭವಾಗಿ.
ಬಿತ್ತಿದವರು ಶ್ರೀಯುತ ಮಂಜುನಾಥ್ ಗಿಳಿಯಾರ್ ಅಂತಹ ಮಹಾನ್ ಮೇಧಾವಿ. ಅಂದು ಅವರು ಬಿತ್ತಿದ ದಲಿತ ಸಂಘಟನೆಗೆ ಮೊದಲ ಬಾರಿಗೆ ಹೆಗಲು ನೀಡುವ ಮೂಲಕ ನಮ್ಮೆಲ್ಲರ ಹಿರಿಯರು ಮಾರ್ಗದರ್ಶಕರು ಆದ ಸೂರ ನೈಕಂಬಳಿ ಎನ್ನುವ ನೆರಳು ನೀಡುವ ಆಲದ ಮರ. ಕಳೆದ ಹದಿನೈದು ವರ್ಷದಿಂದ ಸಂಘಟನೆಯಲ್ಲಿ ತನ್ನ ಹಿರಿತನದ ಮಾರ್ಗದರ್ಶಕರಾಗಿ ಸದಾ ಸಮುದಾಯದ ನೋವಿನಲ್ಲಿ ಜೊತೆಯಾಗಿ ಹತ್ತಾರು ಸಂಘಟನೆ ಪದಾಧಿಕಾರಿಗಳನ್ನು ಹೊಂದಿಸಿಕೊಂಡು ನೂರಾರು ಜನಸಂಪರ್ಕದ ಸಭೆಯಲ್ಲಿ ಉತ್ತಮ ಸಲಹೆ ಸೂಚನೆ ನೀಡುವ ಮೂಲಕ ಈ ಭಾಗದ ದಲಿತರ ಧ್ವನಿಯಾಗುವಲ್ಲಿ ಮುಂಚೂಣಿ ನಾಯಕತ್ವ ಉಳ್ಳವರಾಗಿದ್ದರು. ಸಮುದಾಯ ನಡಿಗೆಗೆ ಹಣೆ, ಹಣ, ಆಸ್ತಿ, ಅಂತಸ್ತು, ವರ್ಚಸ್ಸು ಬೇಕಿಲ್ಲ, ಮಾನವೀಯ ನೆಲೆ ಇದ್ದರೆ ಸಾಕು. ಈ ನಿಟ್ಟಿನಲ್ಲಿ ಆಯ್ದುಕೊಂಡದ್ದು ಬಡವರ ಸೇವೆ. ಕುಂದಾಪುರ ತಾಲೂಕಿನ ಕೂರ್ಗಿ ಗ್ರಾಮದಲ್ಲಿ ತನ್ನದೇ ಆದಂತಹ ಒಂದು ಸಣ್ಣ ಕುಂದಾಪುರ ಭಾಷೆಯನ್ನು ಎತ್ತಿ ಹಿಡಿಯುವಂತಹ ಟೀಮ್ ಊರ್ಮನಿ ಮಕ್ಕಳು ಎನ್ನುವಂತಹ ತಂಡವನ್ನು ಕಟ್ಟಿ ಕಳೆದ ಐದು ವರ್ಷದಿಂದ ತಮ್ಮ ತಂಡದ ಜೊತೆಗೆ ಸಮಾಜಕ್ಕೆ ಏನನ್ನಾದರೂ ಸಹಾಯ ಮಾಡಬೇಕೆಂಬ ಹಂಬಲದಿಂದ ಆಯ್ದುಕೊಂಡದ್ದು ಬಡವರ ಸೇವೆ. ದಿನಗೂಲಿಯಾದರೂ ತಮ್ಮಂತೆ ಇರುವ ಸ್ನೇಹಿತರ ಒಂದು ತಂಡ ಮಾಡಿಕೊಂಡು ಅಶಕ್ತರು, ಅನಾರೋಗ್ಯ ಪೀಡಿತರಿಗೆ ಧನ ಸಹಾಯ, ಸರಕಾರಿ ಶಾಲಾ ಮಕ್ಕಳಿಗೆ ನೋಟ್ಸ್ ಹಂಚಿಕೆ, ಅನಾಥಾಶ್ರಮದಲ್ಲಿ ಅನ್ನದಾನ, ಸರಕಾರಿ ಶಾಲೆಗೆ ತರಕಾರಿ ಗಿಡ ನಾಟಿ, ಹಾನಿಗೊಳಗಾದ ಮನೆಗಳಿಗೆ ತನ್ನನ್ನು ತಾನು ತೊಡಗಿಸಿಕೊಂಡ ನಿಸ್ವಾರ್ಥ ಸೇವಕಿ ಸುಬ್ಬಕ್ಕ ಅವರು ಇಂದಿನ ಈ ಕಾರ್ಯಕ್ರಮದಲ್ಲಿ ತಮ್ಮನ್ನ ಗುರುತಿಸಿ ಗೌರವಿಸ್ತಾ ಇರುವಂತದ್ದು ನಮ್ಮ ಸಂಘಟನೆಗೆ ಅತೀವ ಸಂತೋಷವನ್ನ ನೀಡಿದೆ. ಮುಂದಿನ ದಿನಗಳಲ್ಲಿಯೂ ಸಹ ನಮ್ಮ ಒಂದಿಗೆ ಸದಾ ನಿಮ್ಮ ಸೇವೆ ಇರಲಿ, ಸಮಾಜದ ಒಳಿತಿಗಾಗಿ ನಿಮ್ಮ ಸೇವೆ ಸದಾ ಮೀಸಲಾಗಿರಲಿ, ಬಡವರ ಕಣ್ಣೀರು ಒರೆಸುವಂತಹ ಕಾರ್ಯ ನಿಮ್ಮಿಂದಾಗ್ಲಿ ಅಂತ ಆಶಿಸ್ತಾ ನಮ್ಮ ಈ ಕಿರು ಗೌರವ
ಅಂಗವಿಕಲ ಮಕ್ಕಳನ್ನು ಗುರುತಿಸಿ ಅವರಿಗೆ ಸಹಾಯಧನವನ್ನು ವಿತರಿಸಲಾಯಿತು.
ನೊಂದವರಿಗೆ ಸದಾ ನೆರಳಾಗುವವರು ನಮ್ಮ ಸಂಘಟನೆ. ಈ ನಿಟ್ಟಿನಲ್ಲಿ ವಿಶೇಷ ಚೇತನರಿಗೆ ಧನ ಸಹಾಯವನ್ನ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ಸಂಘಟನೆಗೆ ಹಾಗೆ ಸಹಕಾರವನ್ನ ನೀಡಿದಂತಹ ರವಿರಾಜ್ ಶೆಟ್ಟಿ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಚಿತ್ತೂರು, ತಮಗೂ ಸಹ ಧನ್ಯವಾದವನ್ನ ಅರ್ಪಿಸಿಕೊಳ್ತಾ ಇದ್ದೇನೆ. ಕುಮಾರಿ ಸ್ವಪ್ನ ತಮ್ಮ ಮುಂದಿನ
ವರ್ಷದ ಹಿಂದಿನ ಕತೆ. ನಾನೀಗ ಅರವತ್ತೆಂಟು ವರ್ಷದಲ್ಲಿದ್ದೇನೆ. ನಮ್ಮ ಪೂರ್ವಜರ ಕಾಲದಲ್ಲಿ ಕೊರಗ ಸಮಾಜದವರು, ದಲಿತ ಸಮಾಜದವರು ಹೇಗಿದ್ದಾರೆ, ಈಗ ಹೇಗಿದ್ದಾರೆ? ಅವರು ಎಲ್ಲ ಊಟ ಮಾಡಿ ಆದ ಹೋದ ನಂತರ ಉಳಿದು ಬರ್ಗಿ ಬರ್ಗಿ ಬಾಜಿ ಅವರಿಗೆ ಹಾಕುವಂತಹ ಒಂದು ಕಾಲ ಇತ್ತು. ಹೋಟ್ಲಲ್ಲಿ ಹೋಗಿ ಕಾಫಿ ಕುಡಿಲಿಕ್ಕೆ ಅವರಿಗೆ ಬೇರೆ ಆದಂಥ ಲೋಟೆ ಇರುವಂಥ ಗರಟೆ ಇಡುವಂಥ ಕಾಲ ಇತ್ತು. ಡಾಕ್ಟರ್ ಅಂಬೇಡ್ಕರ್ ಇವರೆಲ್ಲ ಇದೆಲ್ಲ ನೋಡಿ ಪರಿವರ್ತನೆ ಆಗಬೇಕು ಎನ್ನುವ ಉದ್ದೇಶದಿಂದ ಸಂವಿಧಾನವನ್ನೆಲ್ಲ ಸರಿಯಾಗಿ ಮಾಡಿದ್ರು. ಕಾಲಗತ ಬರಬೇಕಿದ್ರೆ ನೂರ ಮೂವತ್ನಾಲ್ಕು ವರ್ಷಗಳ ಹತ್ತಿರ ಬಂತು ನಾವು. ನನ್ನ ಭಾರಿ ಸಂತೋಷ ವಿಷಯ, ನಮ್ಮ ನಮ್ಮ ಲೆಕ್ಚರ್ಸ್ ಭಾರಿ ಸಂತೋಷ ಆಯ್ತು ನನಗೆ. ನಮ್ಮೂರಿನವ ಅಂತ ಹೇಳುವಂತ ಹೆಮ್ಮೆ. ನಾನು ಚಿತ್ತೂರಿನ ನಮ್ಮಲ್ಲ, ಚಿತ್ತೂರಿನಲ್ಲಿ ಬಂದು ನೆಲೆಸ್ದವ.
ಮಾಡ್ತಾ ಹೋದರೆ ಬಹುಶಃ ಇವತ್ತು ನನಗೆ ಅತ್ಯಂತ ಹೆಮ್ಮೆ ಇದೆ. ನನ್ನ ತಂದೆ ತಾಯಿಗಳು ತುಂಬ, ಅವರು ಸಹ ಸಮಾಜ ಅವರನ್ನು ಗುರುತಿಸ್ತದೆ ಇರುವಾಗ ನಾನು ಸರ್ಕಾರದ, ಕರ್ನಾಟಕ ಸರ್ಕಾರದ ಬಿ ದರ್ಜೆಯ ನೌಕರನಾಗಿ ಇಂದು ಶಾರದಾ ಕಾಲೇಜು ಬಸ್ರೂರಿನಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಕ್ಕೆ ಅತ್ಯಂತ ಹೆಮ್ಮೆ ಆಗ್ತಿದೆ. ಅದಕ್ಕೆ ಮೂಲ ಕಾರಣ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಯಾಕಂತ ಹೇಳಿದ್ರೆ ಅಂಬೇಡ್ಕರ್ ಎನ್ನುವಂತಹ ಒಂದು ಜೀವ ಈ ಭೂಮಿ ಮೇಲೆ ಹುಟ್ಟಲಿಲ್ಲ ಅಂತ ಆದ್ರೆ ಬಹುಶಃ ನಾನು ಇಲ್ಲಿ ನಿಂತ್ಕೊಳ್ತಾ ಇಲ್ಲ, ನಾವ್ಯಾರು ಇಲ್ಲಿ ಕುಳಿತುಕೊಳ್ಳಿಕ್ಕೆ ಸಾಧ್ಯ ಆಗ್ತಾನೆ ಇಲ್ಲ. ನಮ್ಮನ್ನು ತುಳಿದವರು ಇದ್ದಾರೆ, ನನ್ನನ್ನು ತುಳಿದವರು ಇದ್ದಾರೆ, ಆದರೆ ಅದನ್ನೆಲ್ಲ ಮೆಟ್ಟಿ ನಿಂತು ನಾನು ಮೇಲೆ ಬಂದವನು. ಶಿಕ್ಷಣ, ಅದಕ್ಕೆ ಕಾರಣ ಶಿಕ್ಷಣ.
ನಾನು ಎಲ್ಲಿಯೂ ಸಹ ಹೋರಾಟದಲ್ಲಿ ನನ್ನನ್ನು ತೊಡಗಿಸಿಕೊಳ್ಳಲಿಲ್ಲ. ಆದರೆ ನನ್ನೊಳಗಡೆ ಆ ಅಂಬೇಡ್ಕರ್ ಶಕ್ತಿ ಅನ್ನುವಂಥದ್ದು ಖಂಡಿತವಾಗಿ ಇತ್ತು.
ಎಲ್ಲ ಗೌರವಾನ್ವಿತ ಅತಿಥಿಗಳೇ, ಈ ಒಂದು ಕಾರ್ಯಕ್ರಮದ ಕೇಂದ್ರಬಿಂದು ನಮ್ಮ ಸಮುದಾಯದ ಯಶಸ್ಸಿಗೆ ಕಾರಣ.
ಕಾರ್ಯಕ್ರಮದಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನು ಗುರುತಿಸಿ ಸನ್ಮಾನಿಸಲಾಯಿತು.
ಮೂಲಕ ಪ್ರೋತ್ಸಾಹವನ್ನು ನೀಡಬೇಕಾಗಿ ಕೇಳಿಕೊಳ್ಳುತ್ತಿದ್ದೇವೆ.
ಈ ಕಾರ್ಯಕ್ರಮಕ್ಕೆ ತನ್ನನ್ನು ತೊಡಗಿಸಿಕೊಂಡಂತಹ ಸಂಸ್ಥೆಯ ಸಂಚಾಲಕರು ಆಗಿರುವಂತಹ ಶ್ರೀಕಾಂತ್ ಹಿಜಾನ ತಮಗೆ ನಮ್ಮ ಅಧ್ಯಕ್ಷರಿಂದ ಪುಷ್ಪ ಮತ್ತು ಶಾಲಿನ ಅರ್ಪಣೆ. ಹಾಗೆ.
ಗ್ರಾಮ ಶಾಖೆ ಚಿತ್ತೂರು ಮಾರಣಕಟ್ಟೆ ವತಿಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜನ್ಮ ಜಯಂತಿಯ ಶುಭಾಶಯವನ್ನು ಮೊದಲಾಗಿ ನಿಮಗೆಲ್ಲರಿಗೂ ಕೋರ್ತಿದ್ದೇನೆ. ಹಾಗೂ ಮಾರಣಕಟ್ಟೆ ಗ್ರಾಮ ಶಾಖೆಯ ಎರಡನೇ ವರ್ಷದ ವಾರ್ಷಿಕೋತ್ಸವದ ವಾರ್ಷಿಕೋತ್ಸವಕ್ಕೂ ಸಂಘಟನೆ ಪರವಾಗಿ ತುಂಬ ಹೃದಯದ ಸ್ವಾಗತ ಮತ್ತು ಅಭಿನಂದನೆ ಸಲ್ಲಿಸುತ್ತಾ, ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರೇ ಹಾಗೂ ವೇದಿಕೆ ಮುಂಗ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಒಡನಾಡಿ ಸಹೋದರ ಸಹೋದರರೇ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜನ್ಮ ಜಯಂತಿಯನ್ನು ಆಚರಿಸಿದ್ದೇವೆ. ನಮಗೆಲ್ಲರಿಗೂ ಸಂತೋಷದ ಕ್ಷಣ ಮತ್ತು ಹೆಮ್ಮೆಯ ಸಂಗತಿ. ಆದರೆ ಈ ಸಂತೋಷವನ್ನು ಆಚರಿಸಲಿಕ್ಕೆ ನಾವು ಕಾರಣಕರ್ತರಾದಂಥವರನ್ನು ನಾವು ಇವತ್ತು ಸಂಪೂರ್ಣವಾಗಿ ಮರೆತಿದ್ದೇವೆ. ಯಾಕಂತಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಕಾಲಘಟ್ಟದಲ್ಲಿ ತನ್ನ ವೈಯಕ್ತಿಕ ಬದುಕನ್ನು ಮರೆತು ಸಮುದಾಯದ ಏಳಿಗೆಗಾಗಿ ತನ್ನ ಇಡೀ ಜೀವಿತ ಅವಧಿಯನ್ನೇ ಮುಡಿಪಾಗಿಟ್ಟರು. ಆದರೆ ನಾವಿವತ್ತು ಎಷ್ಟರ ಮಟ್ಟಿಗೆ ಅವರ ತತ್ವ ಸಿದ್ಧಾಂತಗಳನ್ನು ಮತ್ತು ಅವರು ಕೊಟ್ಟಂಥ ಏನು ಸಂವಿಧಾನ ನಮ್ಗೆ ಏನು ಅವಕಾಶ ಕೊಟ್ಟಿದ್ದಾರೆ, ಆ ಸಂವಿಧಾನ ಕೊಡಲಿಕ್ಕೆ ಅವರು ಪಟ್ಟಂಥ ಪಾಡುಗಳು ಎಷ್ಟು ಕಷ್ಟಪಟ್ಟಿದ್ದಾರೆ, ಅದರ ಬಗ್ಗೆ ನಾವು ಇವತ್ತು ಎಷ್ಟು ಮಟ್ಟಿಗೆ ಗೌರವ ಕೊಡ್ತಿದ್ದೇವೆ ಅಂತ ನಾವು ನಮ್ಮನ್ನು ನಾವೇ ಪ್ರಶ್ನೆ ಮಾಡ್ಕೊಳ್ಬೇಕು.
ಇಂದಿನ ಕಾರ್ಯಕ್ರಮದಲ್ಲಿ ದಲಿತ ಸಂಘರ್ಷ ಸಮಿತಿಯ ಪ್ರಮುಖರಾದ ಕೆ ಸಿ ರಾಜು ಬೆಟ್ಟಿನಮನೆ, ಚೈತ್ರ ಎಡ್ತ್ರೆ, ಸುರೇಶ್ ಹಕ್ಲಾಡಿ, ಸುರೇಶ್ ಬೈಂದೂರು, ಚಂದ್ರ ಕೊರ್ಗಿ, ಭಾಸ್ಕರ್ ಕುಂಟೋಳಿ, ಎಸ್ ಎಚ್ ಉದಯ್ ಕುಮಾರ್, ಸತೀಶ್ ರಾಮನಗರ, ಚಂದ್ರ ಉಳ್ಳೂರು, ಅಶೋಕ್ ಮೊಳಹಳ್ಳಿ, ಪ್ರಶಾಂತ್ ಹೈಕಾಡಿ ಹಾಗೂ ಸಂಸ್ಥೆಯ ಸಂಘಟನಾ ಸಂಚಾಲಕರಾದ ಶ್ರೀಕಾಂತ್ ಹಿಜಾಣ ಹಾಗೂ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಅಲ್ಲದೆ ಸ್ಥಳೀಯರಾದ ಶ್ರೀಮತಿ ಸುಬ್ಬಕ್ಕ, ಅಬ್ದುಲ್ ಸಾಹೇಬ್, ವಂಡಬಳ್ಳಿ ಜಯರಾಮ್ ಶೆಟ್ಟಿ, ರವಿರಾಜ್ ಶೆಟ್ಟಿ ಮುಂತಾದವರು ಉಪಸ್ಥಿತರಿದ್ದರು.
ಮಂಜುನಾಥ ಗಿಳಿಯಾರು, ಕರ್ನಾಟಕದ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಜಿಲ್ಲಾ ಸಂಚಾಲಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತು ಕುಂದಾಪುರ ತಾಲೂಕು ಚಿತ್ತೂರು ಗ್ರಾಮದಲ್ಲಿ ನಮ್ಮ ಸಂಘಟನೆಯ ಆಶ್ರಯದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜನ್ಮದಿನಾಚರಣೆ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ಮತ್ತು ವ್ಯವಸ್ಥಿತವಾಗಿ ನಡೆದಿದೆ. ಅದು ನಮ್ಮ ಗ್ರಾಮ ಶಾಖೆಯ ವಾರ್ಷಿಕ ಕಾರ್ಯಕ್ರಮ ಕೂಡ ಹೌದು. ಮಾನ್ಯ ಶಾಸಕರು ಕಾರ್ಯಕ್ರಮ ಉದ್ಘಾಟನೆ ಮಾಡಿದರು. ಮಾಜಿ ಶಾಸಕರು ಗೋಪಾಲ್ ಪೂಜಾರಿ ಕೂಡ ಬಂದಿದ್ದರು. ನಮ್ಮ ಸಮುದಾಯದಲ್ಲಿ ಪಿ ಎಚ್ ಡಿ ಪದವಿಯನ್ನೇ ಮಾಡಿದ ರವಿಚಂದ್ರನ್ ಅವ್ರನ್ನ ಈ ವೇದಿಕೆಯಲ್ಲಿ ನಾವು ಗುರುತಿಸಿ ಗೌರವಿಸಿದ್ದೇವೆ. ಅದು ನಮ್ಮ ಸಂಘಟನೆಗೆ ದೊಡ್ಡ ಹೆಮ್ಮೆ ಅಂತೇಳಿ ನಾನು ಹೇಳ್ತೇನೆ. ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಕರ್ನಾಟಕ ರಾಜ್ಯ ಮಟ್ಟದಲ್ಲಿ ಅತ್ಯಂತ ಪ್ರಾಮಾಣಿಕವಾಗಿ ಮತ್ತು ಕ್ರಿಯಾಶೀಲವಾಗಿ ಕಾರ್ಯನಿರ್ವಹಿಸ್ತಾ ಇದೆ ಅಣ್ಣ ಮಾವಳ್ಳಿ ಶಂಕರ್ ಅವರ ನೇತೃತ್ವದಲ್ಲಿ. ಉಡುಪಿ ಜಿಲ್ಲೆಯಲ್ಲಿ ನಮ್ಮ ಸಂಘಟನೆ ಏಳು ತಾಲೂಕಲ್ಲೂ ಕೂಡ ಏಳು ತಾಲೂಕಲ್ಲೂ ಕೂಡ ಆ ಸಕ್ರಿಯ ತಾಲೂಕು ಸಮಿತಿಗಳನ್ನು, ಇನ್ನೂರೈವತ್ತಕ್ಕೂ ಹೆಚ್ಚು ಗ್ರಾಮ ಸಮಿತಿಗಳನ್ನು ಹೊಂದಿ ಜಿಲ್ಲೆಯ ಶೋಷಿತ ಸಮುದಾಯಗಳ ಆಶೋತ್ತರಗಳಿಗೆ ಇವತ್ತು ಸ್ಪಂದನೆ ಮಾಡ್ತಾ ಇದೆ. ಅಧಿಕಾರಿ ವರ್ಗದವರು ಇರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಎಲ್ಲರೂ ಕೂಡ ನಮ್ಮ ವಿದ್ಯಾವಂತ ಜನರು, ಲೇಖಕರು, ಬುದ್ಧಿಜೀವಿಗಳು, ಚಿಂತಕರು ನಮ್ಮನ್ನು ಬೆಂಬಲಿಸ್ತಾ ಇದ್ದಾರೆ. ಈ ನಾಡಿನಲ್ಲಿ, ಈ ನೆಲದಲ್ಲಿ ಜಾತ್ಯತೀತ ಮನೋಭಾವ, ಸಂವಿಧಾನ, ಪ್ರಜಾಪ್ರಭುತ್ವದ ಮೌಲ್ಯಗಳು ಉಳ್ಕೊಳ್ಬೇಕು. ಸರ್ವರಿಗೂ ಸಮಬಾಳು ಸಮಪಾಲು ಎನ್ನುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತ ಏನಿದೆ ಅದು ನಿಜ ಜೀವನದಲ್ಲಿ ಅಳವಡಿಕೆ ಆಗಬೇಕು. ಈ ಬಗ್ಗೆ ನಮ್ಮ ನಾಳುವ ಸರ್ಕಾರ ಆ ಕಾರ್ಯ ಕಾಲ ಕಾಲಕ್ಕೆ ಕಾರ್ಯಕ್ರಮಗಳನ್ನು ಹಾಕ್ಕೊಳ್ಬೇಕೆನ್ನುವ ಧ್ಯೇಯೋದ್ದೇಶವನ್ನು ಇಟ್ಕೊಂಡು ಚಳುವಳಿಯನ್ನು ಮುನ್ನಡೆಸ್ಕೊಂಡು ಬರ್ತಾ ಇದ್ದೇವೆ. ಸಾವಿರಾರು ಕಾರ್ಯಕರ್ತರು ನಮ್ಮ ಜೊತೆಗಿದ್ದಾರೆ. ಅಂಬೇಡ್ಕರ್ ಅವರನ್ನ ನೆನಪಿಸಿಕೊಳ್ಳುವ, ಅವರ ಹೋರಾಟದಿಂದ ನಾವೇನು ಬದುಕನ್ನು ಕಟ್ಕೊಟ್ಟಿದ್ದೇವೆ ಕಟ್ಕೊಂಡಿದ್ದೇವೆ ಅದಕ್ಕೆ ಕೃತಜ್ಞತೆ ಸಲ್ಲಿಸುವ ದ್ಯೋತಕವಾಗಿ ಅಂಬೇಡ್ಕರ್ ಅವರ ಜನ್ಮದಿನಾಚರಣೆಯನ್ನು ಉಡುಪಿ ಜಿಲ್ಲೆಯಲ್ಲಿ ಇದು ಬಹುಶಃ ಎಂಟು ಒಂಬತ್ತನೇ ಕಾರ್ಯಕ್ರಮ. ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಹಾಗಾಗಿ ಸಂಘಟನೆ ಬಹಳ ಸಕ್ರಿಯವಾಗಿದೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲರಿಗೂ ಕೂಡ ನಾನು ಜಿಲ್ಲಾ ಸಮಿತಿಯ ಪರವಾಗಿ ಭೀಮ ವಂದನೆಗಳನ್ನು ಸಲ್ಲಿಸ್ತೇನೆ. ಎಲ್ರಿಗೂ ನಮಸ್ಕಾರ.
ನನ್ನ ಹೆಸರು ಎ ಸಿ ರಾಜು ಬೆಟ್ಟಿಮನೆ ಅಂತೇಳಿ. ನಾನು ಕುಂದಾಪುರ ತಾಲೂಕು ಸಂಚಾಲಕ, ಅಂಬೇಡ್ಕರ್ ವಾದ ಸಂಘಟನೆ ತಾಲೂಕು ಸಂಚಾಲಕ ಕಾರ್ಯನಿರ್ವಹಿಸುತ್ತಿದ್ದೇನೆ. ಇವತ್ತು ಕುಂದಾಪುರ ತಾಲೂಕಿನ ಮಾರಣಕಟ್ಟೆ ಪರಿಸರದ ಚಿತ್ತೂರು ಗ್ರಾಮ ಶಾಖೆಯ ಎರಡನೇ ವರ್ಷದ ವಾರ್ಷಿಕೋತ್ಸವ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜನ್ಮ ಜಯಂತಿಯನ್ನು ಒಂದು ಹಬ್ಬದ ರೀತಿಯಲ್ಲಿ ಆಚರಿಸಿದ್ದಾರೆ. ಈ ಗ್ರಾಮ ಸಮಿತಿಯ ಎಲ್ಲ ಪದಾಧಿಕಾರಿಗಳಿಗೆ ನಾನು ತಾಲೂಕು ಸಮಿತಿಯ ಪರವಾಗಿ ಅಭಿನಂದನೆ ಸಲ್ಲಿಸುತ್ತೇನೆ. ಅದೇ ರೀತಿ ಈ ಚಿತ್ತೂರು ಗ್ರಾಮದಲ್ಲಿ ಈ ಒಂದು ಅಂಬೇಡ್ಕರ್ ಭವನ ನಿರ್ಮಾಣ ಆಗಿದೆ. ಇನ್ನೂ ಸಹ ಇದರಲ್ಲಿ ಕೆಲಸ ಬಾಕಿ ಇದೆ. ಈಗ ನಮ್ಮ ದಾನಿಗಳೊಬ್ಬರು ತೇರನ್ನ ಕೊಡ್ತೀನಂತ ನಮ್ಮ ಮಾಸ್ಟರ್ ಹೇಳಿದ್ದಾರೆ, ಲೆಕ್ಚರರು. ಅದೇ ರೀತಿ ಇನ್ನು ಅಂಬೇಡ್ಕರ್ ಅವರ ಒಂದು ಪುತ್ಥಳಿ ಮಾಡುವ ಒಂದು ಇಚ್ಛಾಶಕ್ತಿಯನ್ನು ಹೊಂದಿದ್ದಾರೆ ನಮ್ಮ ಗ್ರಾಮ ಸಮಿತಿಯ ಸದಸ್ಯರುಗಳು. ಅದು ಕೂಡ ಆಗಬೇಕು. ಮತ್ತು ಇದಕ್ಕೆ ಎಲ್ಲರೂ ಕೈಗೋಡಿ ಜೋಡಿಸಿದ್ದಾರೆ. ಸ್ಥಳೀಯ ಆಡಳಿತ ಇರ್ಬೋದು, ತಾಲೂಕು ಆಡಳಿತ ಇರ್ಬೋದು, ಎಲ್ಲರೂ ಕೂಡ ಈ ಅಂಬೇಡ್ಕರ್ ಭವನ ಆಗಲಿಕ್ಕೆ ಕೈ ಜೋಡಿಸಿದ್ದಾರೆ, ಸಹಕಾರ ನೀಡಿದ್ದಾರೆ. ನಮ್ಮ ಸಂಘಟನೆಯ ಉದ್ದೇಶ ಇಷ್ಟೇ, ಎಲ್ಲರೊಂದಿಗೂ ಬೆರೆತು ಸಮಾಜದ ಎಲ್ಲ ವರ್ಗದವರನ್ನು ಬೆರೆತು ಒಂದುಗೂಡಿಸಿ ಸಂಘಟನೆ ನಡೆಸ್ಕೊಂಡು ಹೋಗಬೇಕು. ಯಾರ ವಿರುದ್ಧ ನಮ್ಮ ಸಂಘಟನೆಯ ಕಾರ್ಯ ವೈಖರಿ ಇರಬಾರ್ದು. ನಾವು ಸಮ ಸಮಾಜವನ್ನು ಕಟ್ಟಲಿಕ್ಕೋಸ್ಕರ ಎಲ್ಲ ಸಮಾಜದ ಎಲ್ಲ ಬಂಧುಗಳೊಂದಿಗೆ ನಾವು ಒಂದಾಗಿ ಕಾರ್ಯಕ್ರಮವನ್ನು ಹಾಕ್ಕೊಳ್ತೇವೆ. ಮತ್ತು ಎಲ್ಲಿ ನಮ್ಮ ಸಮುದಾಯ ಜನಗಳಿಗೆ ಅನ್ಯಾಯ ಆಗಿದೆ ಅಲ್ಲಿ ನಾವು ಸಿಡಿದೇಳ್ತೇವೆ. ಅದು ನಮ್ಮ ಸಂಘಟನೆಯ ಆದ್ಯ ಕರ್ತವ್ಯ ಮತ್ತು ಮುಂದಿನ ಹೋರಾಟದ ಗುರಿ ಸಹ ನಮ್ಮದು ಅದೇ ಆಗಿರ್ತದೆ. ಹಾಗಾಗಿ ಇಲ್ಲಿ ಯಾರನ್ನು ದೂಷಿಸುವುದಾಗಲಿ ಅಥವಾ ಇನ್ನೇ ಬೇರೆ ದಲಿತೇತರ ವರ್ಗದವರ ದೋಷಣೆ ಮಾಡೋದಾಗಲಿ ನಮ್ಮ ಸಂಘಟನೆ ಉದ್ದೇಶ ಅಲ್ಲ. ಸಂಘಟನೆ ನಮ್ಮ ಸಮುದಾಯದ ಹಿತಕ್ಕಾಗಿ, ಮುಂದೂ ಕೂಡ ನಾವು ಸಮುದಾಯ ಹಿತಕ್ಕಾಗಿ ದುಡಿತೇವೆ, ದುಡಿತೇನೆ ಇರ್ತೇವೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.